ನಮಸ್ಕಾರ ಸ್ನೇಹಿತರೆ, Info Hub 360° Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಮ್ಮ ಚಾನಲ್ ಅಲ್ಲಿ ನಿಮಗೆ ಸರ್ಕಾರಿ ಉದ್ಯೋಗ ಮಾಹಿತಿಗಳು, ಹೊಸ ಸರ್ಕಾರಿ ಯೋಜನೆಗಳು, ವರ್ಕ್ ಫ್ರಮ್ ಹೋಮ್ ಅವಕಾಶಗಳು ಮೊದಲಾಗುತ್ತೆ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಪ್ರತಿಯೊಂದು ಹೊಸ ಅಪ್ಡೇಟ್ ಕೂಡ ತಕ್ಷಣ ಪಡೆಯಿರಿ.
ಸ್ನೇಹಿತರೆ, ಇವತ್ತು ನಾವು ಮಾತನಾಡೋದು ಮಹಾತ್ಮಾ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯಡಿ ರೈತರಿಗೆ ಕುರಿ ಸಾಕಾಣಿಕೆಗೆ ₹57,000ವರೆಗೆ ಸಬ್ಸಿಡಿ ಕೊಡ್ತಿರುವ ಕುರಿತು. ಈ ಯೋಜನೆ ಸತ್ಯವೇ? ಯಾರಿಗೆ ಸಿಗತ್ತೆ? ಹೇಗೆ ಅಪ್ಲೈ ಮಾಡಬೇಕು? ಎಲ್ಲ ಮಾಹಿತಿಯನ್ನು ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಯೋಜನೆ ಕುರಿತು ಮಾಹಿತಿ. ಸ್ನೇಹಿತರೆ, ಮಹಾತ್ಮಾ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಸರ್ಕಾರದಿಂದ ಹೊಸ ಪ್ರಯೋಜನವನ್ನು ನೀಡಲಾಗ್ತಿದೆ. ಈ ಯೋಜನೆಯಡಿ ಕುರಿ ಸಾಕಾಣಿಕೆಗೆ ಶೆಡ್ ನಿರ್ಮಾಣ ಮಾಡಲು 57,000ವರೆಗೆ ನೆರವು ಕೊಡ್ತಿದ್ದಾರೆ. ಇದು ಕುರಿ ಅಥವಾ ಎಮ್ಮೆ ಖರೀದಿಗಾಗಿ ಅಲ್ಲ, ಇದು ಶೆಡ್ ಕಟ್ಟೋಕೆ ಮಾತ್ರ ಕೊಡ್ತಿರುವ ಸಹಾಯಧನ, ಸಬ್ಸಿಡಿ ಆಗಿದೆ. ಸಬ್ಸಿಡಿ ವಿವರಗಳು. ಒಟ್ಟು ಯೋಜನೆಯ ಮೊತ್ತ 57,000. ಇದರಲ್ಲಿ ಸರ್ಕಾರದಿಂದ ₹46,664 ಸಬ್ಸಿಡಿ ನೀಡಲಾಗುತ್ತದೆ ಮತ್ತು ಉಳಿದ ₹10,556 ಅರ್ಜಿದಾರರು ತಮ್ಮ ಖರ್ಚಿನಲ್ಲಿ ಕೊಡಬೇಕು. ಈ ರೀತಿಯಲ್ಲಿ ಶೆಡ್ ನಿರ್ಮಾಣಕ್ಕೆ ಸಂಪೂರ್ಣ ಹಣ ಒದಗಿಸಲಾಗುತ್ತದೆ. ಅಗತ್ಯ ದಾಖಲೆಗಳು. ಈ ಯೋಜನೆಗೆ ಅರ್ಜಿ ಹಾಕೋಕೆ ಬೇಕಾಗಿರುವ ಪ್ರಮುಖ ದಾಖಲೆಗಳು ಇಂತಿವೆ. ಅರ್ಜಿದಾರರ ಕುಟುಂಬದ ಜಾಬ್ ಕಾರ್ಡ್, ಆಧಾರ್ ಕಾರ್ಡ್, ಜಮೀನು ಪಹಣಿ ಅಂದರೆ ಶೆಡ್ ಎಲ್ಲಿ ಕಟ್ತೀರೋ ಆ ಜಮೀನು ದಾಖಲೆ, ಬ್ಯಾಂಕ್ ಪಾಸ್ಬುಕ್, ಸ್ಥಳೀಯ ಪಶು ವೈದ್ಯಾಧಿಕಾರಿಯಿಂದ ದೃಢೀಕರಣ ಪತ್ರ ಕುರಿ ಸಾಕಣೆ ಅಥವಾ ಪಶು ಸಾಕಣೆ ಕುರಿತಾಗಿ. ಹೇಗೆ ಅಪ್ಲೈ ಮಾಡಬೇಕು? ಮೊದಲು ನಿಮ್ಮ ಗ್ರಾಮ ಪಂಚಾಯಿತಿ ಕಚೇರಿಗೆ ಭೇಟಿ ಕೊಡಬೇಕು. ಅಲ್ಲಿ MGNREGA ಯೋಜನೆಯಡಿ ಕುರಿ ಶೆಡ್ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತದೆ. ಅದನ್ನು ಪೂರ್ತಿ ಫಿಲ್ ಮಾಡಿ ಮೇಲಿನ ದಾಖಲೆಗಳೊಂದಿಗೆ ಸಲ್ಲಿಸಬೇಕು. ಅಧಿಕಾರಿಗಳು ಪರಿಶೀಲನೆ ಮಾಡಿದ ನಂತರ ನಿಮ್ಮ ಶೆಡ್ ನಿರ್ಮಾಣ ಪ್ರಕ್ರಿಯೆ ಪ್ರಾರಂಭವಾಗುತ್ತದೆ. ಈ ಯೋಜನೆಯ ಉದ್ದೇಶ: ಸರ್ಕಾರವು ಗ್ರಾಮೀಣ ಪ್ರದೇಶದ ರೈತರು ಮತ್ತು ಕುರಿ ಸಾಕಾಣಿಕೆ ಮಾಡುವವರಿಗೆ ಆರ್ಥಿಕ ನೆರವು ನೀಡಿ ಸ್ವಾವಲಂಬನೆ ಹೆಚ್ಚಿಸಲು ಈ ಯೋಜನೆಯನ್ನು ಆರಂಭಿಸಿದೆ. ಇದರ ಮೂಲಕ ರೈತರಿಗೆ ಶಾಶ್ವತ ಆದಾಯದ ಮೂಲ ಸಿಗುವುದು ಹಾಗೂ ಕುರಿ ಸಾಕಾಣಿಕೆಯ ಅಭಿವೃದ್ಧಿ ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಈ ಯೋಜನೆಗೆ ಸಂಬಂಧಿಸಿದ ತಪ್ಪು ಮಾಹಿತಿ ಅಥವಾ ನಕಲಿ ಸೈಟ್ಗಳಿಂದ ಎಚ್ಚರಿಕೆ ವಹಿಸಿ. ಯಾವಾಗಲೂ ನಿಮ್ಮ ಗ್ರಾಮ ಪಂಚಾಯಿತಿ ಅಥವಾ ತಾಲ್ಲೂಕು ಪಂಚಾಯಿತಿ ಕಚೇರಿಯಿಂದಲೇ ನಿಖರ ಮಾಹಿತಿ ಪಡೆಯಿರಿ. ಇದು ರೈತರಿಗೆ ತುಂಬಾ ಒಳ್ಳೆಯ ಅವಕಾಶ. ಕುರಿ ಸಾಕಾಣಿಕೆಗೆ ಶೆಡ್ ನಿರ್ಮಾಣಕ್ಕೆ ಸರ್ಕಾರದಿಂದಲೇ ₹57,000 ವರೆಗೆ ನೆರವು. ಇದನ್ನ ನಿಮ್ಮ ಸ್ನೇಹಿತ ರೈತರಿಗೂ ಶೇರ್ ಮಾಡಿ, ಅವರಿಗೆ ಸಹ ಉಪಯೋಗ ಆಗಲಿ. ಇಂತಹ ರೈತರಿಗೆ ಉಪಯೋಗವಾಗುವ ಸರ್ಕಾರದ ಯೋಜನೆಗಳ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ Info Hub 360° Kannada YouTube ಚಾನೆಲ್ನು subscribe ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.